ಇವರು ಗ್ರಾಫಿಕ್ಸ್ನವರು ಅದೇನೇನೋ ಎಲಿಗೇಷನ್ ಮಾಡಿದ್ರು.
ಅಂದ್ರೆ ನೀವು ಕೇಳ್ತಾ ಇದ್ರಲ್ಲ ಗ್ರಾಫಿಕ್ಸ್ನವ್ರದ್ದು ಯಾರ್ದು ಅಂತ, ಒಂದು ಒಬ್ರು ಯಾರೋ ಐವತ್ತು ಲಕ್ಷ ಅಂತಂದ್ರು, ಇನ್ನೊಬ್ರು ಯಾರೋ ಒಂದ್ ಕೋಟಿ ಅಂತಂದ್ರು, ಇನ್ನೊಬ್ರು ಯಾರೋ ಫೋನ್ ಮಾಡ್ಬಿಟ್ಟು ಇಪ್ಪತ್ತು ಕೋಟಿ ಅಂತ ಹೇಳ್ತಾ ಇದಾರೆ. ಡೀಟೇಲ್ಸ್, ಆ ಡೀಟೇಲ್ಸ್ ಬಂದಾದ್ಮೇಲೆ ಇಪ್ಪತ್ತು ಕೋಟಿನ ಒಂದ್ ಲಕ್ಷ ಒಂದ್ ಕೋಟಿನ ಐವತ್ತು ಲಕ್ಷನ ಅನ್ನೋದನ್ನ ತಿಳ್ಕೊಂಡು ನೆಕ್ಸ್ಟ್ ಮಾತಾಡ್ತೀನಿ ಸರ್. ಯಾಕೆಂತಂದ್ರೆ ನನಗಿನ್ನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಕೋತೀನಿ ನಾನು. ಅವ್ರ ಆಧಾರಗಳು ಇಟ್ಕೋಬೇಕಲ್ವ ಸರ್, ಏನ್ ತಗೊಂಡಿದೀವಿ ಏನು ಅಂತ.
ಅಲ್ಲ, ಯಾರಾದರೂ ಹೇಳಿ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಒಬ್ರು ಐವತ್ತು ಲಕ್ಷ ಹೇಳ್ತಾ ಇದಾರೆ, ಇನ್ನೊಂದು ಒಂದ್ ಕೋಟಿ ಹೇಳ್ತಾ ಇದಾರೆ, ಇನ್ನೊಂದು ಒಬ್ಬ ಯಾರೋ ಇಪ್ಪತ್ತು ಕೋಟಿ ಒಂದು ಯಾವ್ದೋ ಬಿಲ್ಡಿಂಗೇ ತಗೊಂಡ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು. ಜಸ್ಟ್ ಅಷ್ಟೆಲ್ಲ ಬೇಡ sir, just five thousand rupees ನನ್ನ ಬಗ್ಗೆ ಏನಾದ್ರೂ ತಗೊಂಡಿದ್ದೀನಿ ಅಂತ ಜಸ್ಟ್ ಐದು ಸಾವಿರ ರೂಪಾಯಿ ಕೊಟ್ಟರೆ ನಾನು ಒಂದು ಕೋಟಿ ಕೊಡ್ತೀನಿ ಸರ್. ಐದು ಸಾವಿರ ತಗೊಂಡಿದ್ದೀನಿ ಅಂತ ಹೇಳಿ ತೋರಿಸಿದ್ರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ. ಇದು ಪ್ರೆಸ್ ಮುಂದೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ.
ಬೇಡ.
ಸಾಕಾ ಸರ್?
ಅಲ್ಲಲ್ಲ ಅಲ್ಲಲ್ಲ ಐದು ಸಾವಿರದ ವಿಷಯ ಬೇಡ. ಅದು ಅದು ಅದೇನೋ ನಡಿ ಒಂದು ನಿಮಿಷ ಒಂದು ನಿಮಿಷ ಅದೇನೋ ನಡೀತಾ ಇದೆಯಲ್ಲ ಲೀಗಲ್ ಇದು ಕಾನೂನು, ಅದು ಅಲ್ಲಿ ಗೊತ್ತಾಗತ್ತೆ.
ಅಲ್ಲ ಅಲ್ಲ ಅಲ್ಲ, ಹೇಳಿರೋದು ಒಂದೇ ಒಂದೇ ನಡೀಲಿ ಸರ್, ನಡೆದಾದ್ಮೇಲೆ ಮಾತಾಡಬೇಕು ಸರ್.
ಅದೇ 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 ಅಲ್ಲಿ ಅಲ್ಲಿ ನೀವು ಮಾತಾಡಿ.
ಅಂದ್ರೆ ಹೆಸರೇ ಇಲ್ಲದೆ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದನ್ನ ತಪ್ಪು ಅಂತ ಹೇಳ್ತೀನಿ ಅಲ್ವಾ? ಇವಾಗ ನಿರ್ಮಾಪಕರು ಹೇಳಿದ್ರಲ್ಲ, ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ, ನನ್ನ ಬಗ್ಗೆ ಎಫ್ ಐ ಆರ್ ಇಲ್ಲ, ಇನ್ನೊಂದಿಲ್ಲ ಅಂತಂದಾಗ, ನೆನ್ನೆ ನಾನೇ ನೋಡ್ತಾ ಇದ್ದೀನಿ ಮನೇಲಿ ಕೂತ್ಕೊಂಡು ನನ್ನ ಹೆಂಡತಿ ಮಕ್ಳ ಜೊತೆ ಆಟ, ನನ್ನ ಮಗನ ಜೊತೆ ಆಟ ಆಡ್ತಾ ಇರ್ಬೇಕಾರೆ, ಓ A P Arjun arrest arrest ಅಂತ ಬರ್ತಾ ಇದೆ. ನಮ್ಮ ಅಮ್ಮನ ಪಕ್ಕದಲ್ಲಿ ಕೂತಿದ್ದೀನಿ, ಹೆಂಗಾಗ್ಬೇಕು ನನಗೆ?
ಅರೆಸ್ಟ್ ಅಂದರೆ ಸ್ಟೇಷನಲ್ಲಿ ಕರೆದ್ರೂ ಅದನ್ನು ಅರೆಸ್ಟ್ ಅಂತ ಅನ್ಕೋ ಗೊತ್ತಿಲ್ಲದೆ ಇರ್ಬೋದು.
ಆ ಇಲ್ಲ ಇಲ್ಲ, ಅದು ಹದಿನೈದು ದಿನಕ್ಕೆ ಮುಂಚೆ ಅವ್ನು ಬಂದು ಯಾರೋ ತಗೊಂಡು ನಮ್ಮ ಹತ್ರ ಮೋಸ ಮಾಡಿ ಹೋಗಿದ್ನಲ್ಲ ಸತ್ಯರೆಡ್ಡಿ ಅಂತ ವ್ಯಕ್ತಿ, ಅವನು ಬಂದು ಹದಿನೈದು ದಿನಕ್ಕೆ ಮುಂಚೆ ಆ ವಿಚಾರ ಬಸವೇಶ್ವರ ನಗರ ಸ್ಟೇಷನಲ್ಲಿ ಮುಗಿದು ಅವನು ಜೈಲ್ಗೆ ಹೋಗಿ ಅವನು ಬೇಲ್ ತಗೊಂಡು ಹೊಟ್ಟೋಗಿದ್ದಾನೆ.
ಅದೇ ಹಾಂ,
ಅದಾದ್ಮೇಲೆ ನಿನ್ನೆ ಇದ್ದಕ್ಕಿದ್ದಂಗೆ
ಆಗ ನಿಮ್ಮನ್ನು ಕರೆದಿಲ್ವಾ?
ನಮ್ಮನ್ನ ಕರ್ದಿಲ್ಲ, ಇವತ್ತು A P Arjun ಅರೆಸ್ಟ್ ಅಂತ ಮೊನ್ನೆ ಆಗ್ತಾ ಇದ್ದಾನೆ.
ಅಲ್ಲ, ಅದು ಯಾವಾಗಲೂ ಹಾಗೆ. ಈಗ ಕಳೆದ ವರ್ಷ ನೆರೆ ಬಂದದ್ದು ಇವತ್ತು ಬರ್ತಾ ಇರುತ್ತೆ ಅನ್ನೋದು ಆ ಥರ ಆ ಥರ ಅದು ಅದು ಆದರೆ ನೆರೆ ಬಂದಿರುತ್ತೆ, ಆದರೆ ನೆರೆ ಅಲ್ಲ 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 ನೆರೆ ಬಂದಿರುತ್ತೆ, ಅದು ಹದಿನೈದು ದಿವಸ ಮೊದಲು ಗೊತ್ತಿರಲ್ಲ, ಅದು ಅಷ್ಟೇ.
ಆ, ಹಂಗೆ ಆ ಥರ ನೆರೆ ಹೊರೆಗಳು ತೊರೆಗಳೆಲ್ಲ ಬರ್ ಪ್ರವಾಹ ಬರ್ತಾ ಇರುತ್ತೆ ಸರ್. ಅರ್ಜುನ್ ಹೆಸರೇ, ಅರ್ಜುನ್ ಒಬ್ಬನ್ನೇ ಇದು ಮಾಡಿರೋದು ಸರ್, ತುಂಬಾ ಜನದ ಹೆಸರು ಬಂದಿದೆ ಅಲ್ಲಿ. ಯಾಕೆಂತಂದ್ರೆ ಅವನು ತಗೊಂಡಿರೋನು ಒಬ್ಬನ ಹತ್ರ ತಗೊಂಡಿಲ್ಲ, ನನ್ನ ನಮ್ಮ ಸಿನಿಮಾದಲ್ಲಿ ಅಂತಲ್ಲ, ಒಂದು ಹತ್ತು ಹದಿನೈದು ಜನದ ವ್ಯಕ್ತಿಗಳ ಹತ್ರ ತಗೊಂಡು ಹೋಗಿದ್ದಾನೆ ಅವನು ಮೋಸ ಮಾಡಿರೋನು. ಬಟ್ ಅರ್ಜುನ್ ಒಬ್ಬನ ಹೆಸರು ಏನಕ್ಕೆ ಬಂತು ಅಂತಂದ್ಬಿಟ್ಟು ಅದಕ್ಕೆ ನಾನು ಕೇಳಿದ್ದು.
ಅಲ್ಲ, ನಾವು ಅದನ್ನು ಕೇಳಬೇಕು.
ಅಂದ್ರೆ ನನಗೆ ಗೊತ್ತಿಲ್ಲ ಸರ್, ಮಾಡಿರೋನ್ನ ಕೇಳಬೇಕು ನೀವು. ನ್ಯೂಸ್ ಯಾರು ಮಾಡಿದಾನಲ್ಲ ಈ ವಿಚಾರದ ಬಗ್ಗೆ ಅವನನ್ನು ಕೇಳಬೇಕು ನೀವು, ಇಲ್ಲ ಬಸವೇಶ್ವರ ನಗರ ಸ್ಟೇಷನಲ್ಲಿ ಹೋಗಿ ಕೇಳಬೇಕು. ಯಾಕೆಂತಂದ್ರೆ ಯಾವಾಗ ನಾನು ಟೂ ತೌಸಂಡ್ ನೈನಿಂದ ಸಿನಿಮಾ ಮಾಡ್ತಾ ಇದ್ದೀನಿ ಸರ್.
ಸರಿ ಸರಿ.
ಅಂಬಾರಿ ಯೋಗಿ ಒಂದ ತುಂಬ ಜನ ಹೊಸ ಹೊಸ ಹೊಸಬ್ರನ್ನೆಲ್ಲ ಅಂಬಾರಿ ಯೋಗಿನ ಇಂಟ್ರಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಾಗಿತ್ತು, ಧ್ರುವನ್ನ ಇಂಟ್ರಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು, ಆ ಬ ಧನಂಜಯನ ಒಂದು ಸಿನಿಮಾ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು, ಕಿಸ್ ಸಿನಿಮಾ ಮಾಡ್ಬೇಕಾದ್ರೂ ವಿರಾಟ್ ಮತ್ತೆ ಶ್ರೀಲೀಲನ ಹತ್ರನೂ ಕಮಿಷನ್ ತಗೋಬೇಕಾಗಿತ್ತು. ಹಂಗಂದ್ರೆ ಒಂದು ಐದು ನನ್ನ ಹತ್ರ ಒಂದು ಐದು ಕಾಂಪ್ಲೆಕ್ಸ್ ಇರ್ತಾ ಇತ್ತು, ಒಂದು ಐದು ಮನೆ ಇರ್ತಾ ಇತ್ತು ಸರ್.
ಅಲ್ವಾ ಸರ್?
ಈಗ ಎಷ್ಟಿದೆ?
ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್. ಏನ್ ಸರ್?
ಅದ್- ಅಲ್ಲ ಅಲ್ಲೆಲ್ಲ
ಅಲ್ಲ, ಅವ್ರು ಹೇಳಿರೋರ್ಗೆ ಹೇಳ್ತಾ ಇದ್ದೀನಿ. ಇಪ್ಪತ್ತು ಕೋಟಿ ಅಂತ ಯಾರೋ ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರಲ್ಲ, ಅದನ್ನ ಆಧಾರ ಸಮೇತ ತಗೊಂಬಂದು ತೋರಿಸಿ ಅಂತ. ಇಲ್ಲ ಇಲ್ಲ ಸರ್, ಒಂದು ಅಂತಂದಾಗ ನಮ್ಗೆ ಟ್ರ್ಯಾಕ್ ರೆಕಾರ್ಡ್ ಹಿಂದೆ ಹಿಂದೆ ಎಲ್ಲ ಇದ್ರೆ ಅಂತಂದ್ರೆ ಏನು ಬೇಜಾರಾಗಲ್ಲ ಸರ್.
ಇದಕ್ಕೆ
ಹಿಂದೆ ಏನು ಇಲ್ಲದೆ ಇದ್ದಾಗ ಇದ್ದಕ್ಕಿದ್ದಂಗೆ ಒಬ್ಬನ ಹೆಸರನ್ನೇ ತೆಗೆದು ನ್ಯೂಸ್ ಮಾಡಿ ಮಾಡೋದಿದೆಯಲ್ಲ, ಅವಾಗ ಮಾತಾಡಲೇಬೇಕಾಗತ್ತೆ. ಯಾಕೆಂತಂದ್ರೆ ನೀವು ತುಂಬಾ ದಿನದಿಂದ ನೋಡಿದಿರಲ್ವ ಸರ್ ನನ್ನನ್ನು,
ನೋ ನೋಡಿದ್ದೀನಿ ಬಿಡಿ, ನೋಡಿದ್ದೀನಿ ನೋ- ಅಲ್ಲಿಂದ ನೋಡಿದ್ದೀನಿ.
ಅಲ್ವಾ ಸರ್? ಹಂಗಂದ್ರೆ AP Arjun ಬಗ್ಗೆ ನಿಮಗೂ ಗೊತ್ತಿರ್ಬೇಕಲ್ಲ.
I I ಎಲ್ಲ ಐರಾವತದ್ದು ಕತೆಗಳು ಅ- ಅವೆಲ್ಲ ಆ- ಆ ಥರದ್ದೆಲ್ಲ ಕತೆಗಳು.
ಅಲ್ಲ, ಒಂದ್ ಸರ್ ಎಲ್ಲಾದ್ರೂ ಒಂದ್ ಕಡೆ ಬರ್ಲೇಬೇಕಲ್ಲ ಸರ್.
ಅಲ್ಲ, ಅದು ಗೊತ್ತು.
ಹದಿನಾರು ವರ್ಷದ ಇಷ್ಟರಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬರ್ಬೇಕಲ್ಲ ಸರ್.
ಅಲ್ಲ, ಗೊತ್ತು ಗೊತ್ತು ಬಿಡಿ.
ಒಂದ್ ಅಗಳ ಎಲ್ಲೋ ಅನ್ನ ತಿ- ಮೊಸರನ್ನ ತಿನ್ನೋನ್ಗೆ ಎಲ್ಲಾದ್ರೂ ಒಂದ್ ಕಡೆ ಅಂಟ್ಕೊಂಡಿರುತ್ತಲ್ಲ ಸರ್ ಅದು.